ಈ ಪ್ರಕರಣದ ಆರೋಪಿ ಜಾಮೀನು ಮೇಲೆ ಬಿಡುಗಡೆ ಹೇಳಿ ಒಂದು ಅರ್ಜಿ ಹಾಕಿತ್ತು ಹಿಂದ್ಗಡೆ ಎಲ್ಲ ಅಭಿಯೋಜನೆ ಪರವಾಗಿ ಆಗಲಿ ಮತ್ತು ಆರೋಪಿ ಪರವಾಗಿ ಆಗಲಿ ಆರ್ಗ್ಯುಮೆಂಟ್ ಆಯಿತು ಇವತ್ತು ನ್ಯಾಯಾಲಯದವರು ಎರಡು ಬೇತರ ಆಲು ಆದ ವಾದವನ್ನು ಪ್ರಗಣನೆ ಮಾಡಿಕೊಂಡು ಆತ ಸಲ್ಲಿಸಿದಂಥ ಜಾಮೀನು ಅರ್ಜಿಯನ್ನು ರಿಜೆಕ್ಟ್ ಮಾಡಿದ್ದಾರೆ ಸೊ ಇವತ್ತು ನೆಕ್ಸ್ಟ್ ಆರು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೆಕ್ಸ್ಟ್ ಡೇಟಿಗೆ ವಿಚಾರಣೆ ದಿನಾಂಕಗಳನ್ನ ನಿಗದಿ ಮಾಡಲಿಕ್ಕೆ ಅದನ್ನು ಪ್ರಕರಣ ಮುಂದಕ್ಕೆ ಹಾಕಿದ್ದಾರೆ ಸೊ ಆರು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಯಾವ ದಿನಾಂಕಿಗೆ ವಿಚಾರಣೆಗಳನ್ನು ಮಾಡಬೇಕು ಅನ್ನೋದನ್ನ ನ್ಯಾಯಾಲಯದವರು ಫಿಕ್ಸ್ ಮಾಡ್ತಾರೆ ನಂತರ ವಿಚಾರಣೆಗಳನ್ನು ಸಾಕು ಕರೆಸಿಕೊಂಡು ವಿಚಾರಣೆ ಸ್ಟಾರ್ಟ್ ಆಗ್ತಾರೆ ಅವರು ಪ್ಯೂರಾಗಿ ಟೆಕ್ನಿಕಲ್ ಗ್ರೋ ಆರೋಪಿ ಯಾವ ಈಗ ಆರೋಪಿನ ಅರೆಸ್ಟ್ ಮಾಡಿದಾಗ ಯಾವ ಕಾರಣಗಳಿಗೆ ಅರೆಸ್ಟ್ ಮಾಡ್ಬೋದು ಮಾಡ್ತೀನಿ ಅಂತೇಳಿ ಬಂಧನ ಮಾಡ್ತಕ್ಕಂಥ ಪೊಲೀಸ್ ಅಧಿಕಾರಿ ಒಂದು ಲೆಟ್ರ್ ಕೊಡಬೇಕಾಗ ಮೆಮೊ ಕೊಡ್ಬೇಕಾಗ್ತದೆ ಅರೆಸ್ಟ್ ಮೆಮು ಜೊತೆಗೆ ಅದನ್ನು ಕೊಟ್ಟಿಲ್ಲ ಆದ್ದರಿಂದ ಸೆಕ್ಷನ್ ಫಿಫ್ಟಿ ಆಫ್ ದ ಸಿ ಆರ್ ಪಿ ಸಿ ಅದು ಕಂಪ್ಲೈ ಆಗಿಲ್ಲ ಆದ್ದರಿಂದ ಸುಪ್ರೀಂ ಕೋರ್ಟ್ ಡಿಷನ್ ಪ್ರಕಾರ ಅದನ್ನು ನಂದು ಬೇಲೆ ಅಪ್ಲಿಕೇಶನ್ ಕನ್ಸಲ್ಟ್ ಮಾಡಿ ಬಿಡುಗಡೆ ಮಾಡಬೇಕು ಅಂತ ಕೇಳಿದರು ಅದು ಯಾವ ರೀತಿ ಅಪ್ಲಿಕೇಬಲ್ ಆಗೋಂಗಿಲ್ಲ ಅಂಥೇಳಿ ನಾವೆಲ್ಲ ನ್ಯಾಯಾಲಯದ ನ್ಯಾಯಾಲಯದ ಇದ್ವಿ ಮಾನ್ಯ ನ್ಯಾಯಾಲಯದವರು ಅದನ್ನೆಲ್ಲ ಪರಿಗಣಿಸಿಕೊಂಡು ಜಮೀನು ಅರ್ಜಿ ರಿಜೆಕ್ಟ್ ಮಾಡಿದ್ದಾರೆ ತಿರಸ್ಕರಿಸಕ್ಕೆ ಫಿಫ್ಟಿ ಕಾರಣಗಳು ಅಂದ್ರೆ ಕಂಪ್ಲೈ ಆಗಿದೆ ಅಂತ ಹೇಳಿದ್ರು ಅವ್ರು ಫಿಫ್ಟಿ ಕಂಪ್ಲೈ ಆಗಿಲ್ಲ ಅಂತ ಹೇಳಿದ್ರು ಹ್ಯಾವಿಂಗ್ ಫಿಫ್ಟಿ ಕಂಪ್ಲೈ ಫುಲ್ಸ ಅಧಿಕಾರಿಗಳು ಮಾಡಿದ್ದಾರೆ ಯಾವ ರೀತಿಯಾಗಿ ಕಾನೂನು ಪಾಲನೆಯನ್ನು ತನಿಖೆ ಕರೆದ ಕಾಲದಲ್ಲಿ ಮಾಡಲಾಯಿತು ಅನ್ನೋದನ್ನು ಮನವರಿಕೆ ಮಾಡಿಕೊಟ್ಟ ನಂತರ ನ್ಯಾಯಾಲಯದ ಪರಿಗಣಿಸಿಕೊಂಡು ಆತನ ಅರ್ಜಿಯನ್ನು ಮತ್ತೆ ಅರ್ಜಿ ಮಾಡ್ತಾರೆ ರಮೇಶ್ ಬೇಡ ಬಿಡು ಓಕೆ ಸರ್ ಓಕೆ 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 ಸರ್ ಎಸ್ ಸರ್ ಸರ್ ಪ್ಲೀಸ್ ಸರ್